Praise Lord, hallelujah, hallelujah. ಹೇಗಿದ್ದೀರಾ? ಒಂದು 20 ದಿನ ಶ್ರೀಲಂಕಾ ಹೋಗಿದ್ದೆ. 40ನೇ ಬಾರಿ ಹೋಗಿದ್ದೆ. ಫಾದರ್ ಮ್ಯಾಥ್ಯೂ ನಾಯಕನ್ ಪರಂಬಿಲ್ ಹೇಳಿದ್ರು, TK George, ನಿನ್ನನ್ನ ದೇವರು ಶ್ರೀಲಂಕಕ್ಕೆ ಪ್ರವಾದಿಯನ್ನಾಗಿ ನೇಮಿಸಿದ್ದಾರೆ ಅಂತ. ಇದನ್ನು ಹೇಳಿ 25 ವರ್ಷಗಳ ಹಿಂದೆ ಹೇಳಿದ್ರು. ನಾವು ಈ ವರ್ಷನೂ ಪ್ರತಿ ವರ್ಷ ಒಂದ್ಸಲ ಎರಡು ಸಲ ಶ್ರೀಲಂಕಾಕ್ಕೆ ಹೋಗ್ತಾನೆ ಇದ್ದೀನಿ. ಈ ಸಲ ಪೆಂತಕೊಸ್ತ ಪಂಚ ದಶಮ ದಿನದ ಸಂಭ್ರಮ ಜಾಫ್ನಾ, ವೌನಿಯಾ, ಮನ್ನಾರ್, ಬೆಟಿಕ್ಯುಲಾ, ಕೊಲಂಬೋ, ನಿಗೊಂಬೋ ಎಲ್ಲ ಕಡೆ ಇತ್ತು. ನೈಟ್ ವಿಜಿಲ್ ಇತ್ತು, ಧ್ಯಾನಕೂಟಗಳಿತ್ತು, ತುಂಬ ತುಂಬ ಜನ ಸೇರೋರು. ಆದರೆ ನಮಗೆ ಒಂದು ಮಳೆ ಅಂದ್ರೆ ಮಳೆ, ಸಿಕ್ಕಾಪಟ್ಟೆ ಗಾಳಿ, ಬಿಸಿಲು ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಚಳಿ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಚಳಿ. ಅಲ್ಲಿದ್ದವರೆಲ್ಲ ಬಿಸಿನೀರು ಸ್ನಾನ ಮಾಡಲ್ಲ, ಎಲ್ಲ ತಣ್ಣೀರೇ ಸ್ನಾನ. ನಾನು ಅಲ್ಲಿದ್ದಷ್ಟು ದಿನ ತಣ್ಣೀರೇ ಸ್ನಾನ ಮಾಡಿದೆ, ಆಗ್ತಿರ್ಲಿಲ್ಲ, ಚಳಿ ಚಳಿ ಅದರಲ್ಲೇ ಮಾಡಿದೆ. ಅದರ ಎಫೆಕ್ಟ್ 28ನೇ ತಾರೀಕು ಮೇ ಮಾಸ 2024 ಮಧ್ಯಾಹ್ನ ಪ್ರೇಯರ್ ಮುಗಿಸಿ 4 ಗಂಟೆಗೆ ತಣ್ಣೀರು ಸ್ನಾನಕ್ಕೆ ಹೋದೆ. ತಣ್ಣೀರು ಬೆಳಗ್ಗಿಂದ ಸುರಿತಿದ್ದ ಮಳೆಯಲ್ಲಿ ಐಸಾದಂಗಾಗಿತ್ತು. ಸ್ನಾನ ಮಾಡಲೇಬೇಕು, ಅದೊಂಥರ ಬೆವರು, ಹಿಂಗಂದ್ರೆ ಗಮ್ ಗಮ್ ಬರೋದು. ಸ್ನಾನ ಮಾಡಿದೆ, ಫುಲ್ ಚಳಿ. ಬಂದೆ, ರೂಮ್ನಲ್ಲಿ ಕೂತ್ಕೊಂಡೆ. ಅಲ್ಲಿ ಆರ್ಗನೈಸರ್ಸ್ ಜೆರಿಂಗ್ಟನ್ ನನ್ನ ಪಕ್ಕದಲ್ಲೇ ಇದ್ರು. ಇದ್ದಕ್ಕಿದ್ದಂತೆ ನನ್ನ ಉಸಿರು ಕಟ್ಟಿಬಿಡ್ತು. ಉಸಿರು ಎಳೆಯಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ ಅಂತ ಹಿಂಗೆ ಆಗ್ತಿದ್ದೇನೆ, ಉಸಿರೇ ಹೋಗ್ತಾ ಇಲ್ಲ ಒಳಗೆ. ಅವಾಗ ನೆನಪಾಯ್ತು, ಇತ್ತೀಚೆಗೆ ನಾನು ಒಂದು ಆಸ್ಪತ್ರೆಯಲ್ಲಿ ಪ್ರೇಯರ್ಗೆ ಹೋಗಿದ್ದೆ. ಪುಷ್ಪರಾಜ್ ಅಂತ ಅವರು ಉಸಿರೆಳೆಯೋದು ಕಷ್ಟಪಡ್ತಿದ್ರು. ಅವರು ಹೇಳಿದ್ರು, ಪ್ರಪಂಚ ತುಂಬ ಗಾಳಿ ಇದೆ, ಒಂದಿಷ್ಟು ಗಾಳಿ ಒಳಗೆ ಹೋಗ್ತಿಲ್ಲ ಬ್ರದರ್. ಅದೇನು ಅಂತ ನನಗೆ ಹೊತ್ತು ಗೊತ್ತಾಗಿಲ್ಲ, ಶ್ರೀಲಂಕಾದಲ್ಲಿ ಗೊತ್ತಾಯ್ತು. ಉಸಿರೇ ಹೇಳ್ಕೊಳಕ್ ಆಗ್ತಿಲ್ಲ ಅಂತ ಹಿಂಗೆ ನಂದು ಮುಗೀತು ಅನ್ಕೊಂಡೆ. ತಕ್ಷಣ ಯೇಸು ಹೇಳಿದ ವಾಕ್ಯ ಮಾರ್ಕ್ 15:34, ನನ್ನ ದೇವರೇ, ನನ್ನ ದೇವರೇ, ನನ್ನನ್ನೇಕೆ ಕೈ ಬಿಟ್ಟೆ. ಇದು ಯೇಸು ಶಿಲ್ಬೆಯಲ್ಲಿ ನುಡಿದ ವಾಕ್ಯ. ಅವತ್ತು ಅರ್ಥ ಆಯ್ತು ನನಗೆ, ಅವತ್ತು ಗೊತ್ತಾಯ್ತು. ನಾನು ಅದೇ ಎಂದೆ, ದೇವರ, ನಾನು ಶ್ರೀಲಂಕಾದಲ್ಲಿ ಸತ್ರೆ ಚೆನ್ನಾಗಿರಲ್ಲ, ನನ್ನ ಶವ ಕೂಡ ಯಾರು ಇಂಡಿಯಾಕ್ಕೆ ತಗೊಂಡೋಗಲ್ಲ. ತಗೊಂಡೋಗ್ಬೇಕಾದ್ರೆ 4-5 ಲಕ್ಷ ಬೇಕು. ಅಷ್ಟು ಖರ್ಚು ಮಾಡೋರು ಕಾಣೆ. ಆಸ್ಪತ್ರೆ ಅಡ್ಮಿಟ್ ಆದ್ರೆ 4-5 ಲಕ್ಷ ಬೇಕು. ಯಾರಿಗೆ ಕೇಳೋದು? ನನ್ನ ಹತ್ರ ಇಲ್ಲ. ಉಸಿರು ಎಳಿತಾ ಇದ್ದೀನಿ ನಾನು. ನನ್ನ ಅಣ್ಣ ತಮ್ಮಂದರು, ನನ್ನ ಚಿಕ್ಕಮ್ಮ, ನನ್ನ ಫಾದರ್ ಫ್ರಾಂಕ್ಲಿನ್, ಮಂಜುಳಾ ಜೋಯ್, ನನ್ನ ಪ್ರಯತ್ನ ಪ್ರಾರ್ಥನಾ ತಂಡದ ಪ್ರತಿಯೊಬ್ಬರು, ಇವನ್ನೆಲ್ಲ ನೋಡ್ದಂಗೆ ಆಗ್ಬಿಡುತ್ತೆ. ಎಲ್ಲೋ ಅನಾಥ ಶವ, ಎಲ್ಲೋ ಮಣ್ಣು ಮಾಡಿಬಿಡ್ತಾರೆ. ನನ್ನ ದೇವರೇ, ನನ್ನ ದೇವರೇ, ನನ್ನನ್ನೇಕೆ ಕೈ ಬಿಟ್ರಿ? ಮರಣ ಭಯ, ಮರಣ ಭಯ ಬಂದಾಗ ಇಬ್ರಿ 2:14-15, ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಯೇಸು ಅವರಂತೆ ರಕ್ತ ಮಾಂಸಧಾರಿಯಾದರು. ಹೀಗೆ ಮರಣಾಧಿಕಾರಿಯಾಗಿದ್ದ ಸೈತಾನನ್ನು ತನ್ನ ಮರಣದಿಂದಲೇ ಸೋಲಿಸಲು ಮತ್ತು ಮರಣ ಭಯದ ನಿಮಿತ್ತ ತಮ್ಮ ಜೀವನದುದ್ದಕ್ಕೂ ದಾಸ್ಯದಲ್ಲಿದ್ದವರಿಗೆ ಬಿಡುಗಡೆ ಮಾಡಲು ಯೇಸು ಮನುಷ್ಯರಾದರು. ತುಂಬಾ ಜನ ನನಗೆ ಫೋನ್ ಮಾಡ್ತಾರೆ, ಸೀರಿಯಸ್ ಆಗಿದ್ದೀನಿ, ಮರಣ ಭಯ, ಸತ್ತೋಗ್ತಾ ಇದ್ದೀನಿ. ನನಗೆ ಅಷ್ಟು ಗೊತ್ತಿರಲಿಲ್ಲ ಮರಣ ಭಯ ಅನ್ನೋದು. ಅವತ್ತು ನನಗೂ ಬಂತು. ನಾನು ಕಂಗಾಲಾದೆ, ಉಸಿರು ಹೋಗ್ತಿಲ್ಲ. ತಕ್ಷಣ ಜೆರಿಂಗ್ಟನ್ ನನ್ನನ್ನ ಅವ್ರ ಗಾಡಿಯಲ್ಲಿ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ರು ಆಸ್ಪತ್ರೆಗೆ. ಅಲ್ಲೋದ ತಕ್ಷಣ ಅಲ್ಲಿರೋ ಡಾಕ್ಟ್ರು ಅವ್ರು ನನ್ನ ಅಭಿಮಾನಿ ಜೇಮ್ಸ್ ಅಂತ, ಸಿಸ್ಟರ್ಗಳೆಲ್ಲ ಓಡ್ ಬಂದ್ರು. ಮಡುಮಾದ ಆಸ್ಪತ್ರೆ, ನನ್ನನ್ನು ಅಡ್ಮಿಟ್ ಮಾಡಿ ಫಸ್ಟು ನೆಬಲೈಸೇಷನ್ ಕೊಟ್ರು. ಆಮೇಲೆ ಒಂದು ಇಂಜೆಕ್ಷನ್ ಮಾಡಿದ್ರು, ಒಂದು ಸ್ವಲ್ಪ ಮಾತ್ರೆ ಕೊಟ್ಟರು. ಅರ್ಧ ಗಂಟೆಯಲ್ಲಿ ಸರಿಯಾಯ್ತು. 5 ಗಂಟೆಗೆ ಮತ್ತೆ ಸ್ಟೇಜ್ಗೆ ಹೋಗಿ ಹತ್ಬಿಟ್ಟೆ ನಾನು. ಆದ್ರೆ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಉಸಿರು ಎಳೆಯಕ್ಕಾಗದೇ ಇದ್ದಾಗ ಮುಗೀತು ಅನ್ಕೊಂಡೆ. ಮರಣ ಭಯ. ಅವಾಗ ಈ ಮರಣ ಭಯವನ್ನು ಎದುರಿಸೋದು ಹೇಗೆ? ವಯಸ್ಸ, ಸಾವು ನಿಶ್ಚಯ. ಬೈಬಲ್ ಹೇಳುತ್ತೆ 1 ತಿಮೊಥೆ 6:7, ಹುಟ್ಟಿದಾಗ ನಾವು ಈ ಲೋಕಕ್ಕೆ ಏನೂ ತರಲಿಲ್ಲ, ಸಾಯುವಾಗ ಏನನ್ನು ಕೊಂಡೊಯ್ಯಲ್ಲ. ಏನು, ಎಲ್ಲರೂ ಒಂದಿನ ಸಾವು ಸತ್ಯ. ಆದರೆ ಸತ್ತ ಮೇಲೂ ಬದುಕಬೇಕು ಅಂದ್ರೆ ಯೋಹಾನ್ ಸುವಾರ್ತೆ 14 ವಾಕ್ಯ 1-2 ಯೇಸು ಹೇಳ್ತಾರೆ, ನಿಮಗಾಗಿ ಸ್ವರ್ಗದಲ್ಲಿ ಒಂದು ಕೊಠಡಿ ಕಟ್ತೀನಿ, ನೀವೆಲ್ಲಿ ಬರ್ತೀರಾ, ಅಲ್ಲಿರ್ತೀರಾ, ನನ್ನ ಜೊತೆಗಿರ್ತೀರಾ, ಅಲ್ಲಿ ಸಾವಿಲ್ಲ, ಅಲ್ಲಿ ಹಸಿವಿಲ್ಲ, ಅಲ್ಲಿ ಆಡಂಬರ ಇಲ್ಲ, ಅಲ್ಲಿ ಅಸೂಯೆ ಇಲ್ಲ, ದ್ವೇಷ ಇಲ್ಲ, ಅಲ್ಲಿ ಪ್ರೇಮ, ದೇವರ ಪ್ರೇಮ, ದೇವರ ಸ್ತುತಿ ಮಾತ್ರ.
ಒಂದು ದಿನ ನಾವೆಲ್ಲರೂ ಹೋಗಲೇಬೇಕು. ಸಾವನ್ನ ಫೇಸ್ ಮಾಡಬೇಕು. ಹೇಗೆ ಫೇಸ್ ಮಾಡೋದು ನೋಡಿ, ಸ್ಟೇಫಾನನ್ ಬರೆದಿದ್ದು ಬೈಬಲ್ನಲ್ಲಿ ಪ್ರೇಷಿತರ ಕಾರ್ಯಕಲಾಪ, ಪ್ರೇಷಿತರ ಕಾರ್ಯಕಲಾಪದಲ್ಲಿ ಸ್ಟೇಫಾನನಿಗೆ ಅವನೇ ಯೇಸುವೇ ರಕ್ಷಕ ಅಂತ ಎಲ್ರಿಗೂ ಸಾರ್ತಾ ಇದ್ದಾಗ ಸೌಲ, ಪೌಲ, ಈಗ ಸೌಲ ಎಲ್ಲರೂ ಬಂದು ಅಟ್ಯಾಕ್ ಮಾಡ್ತಾರೆ, ಕಲ್ಲು ಹೊಡಿತಾರೆ. ಕಲ್ಲು ಹೊಡ್ತಾ ತಿಂದು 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 ತಲೆ ಎತ್ತಿ ನೋಡ್ತಾನೆ, ಸ್ವರ್ಗದಲ್ಲಿ ಪಿತನ ಬಲಪಾರ್ಶ್ವದಲ್ಲಿ ಯೇಸು ಕುಳಿತಿರುವುದನ್ನ ನೋಡ್ತಾನೆ. ಸ್ವರ್ಗ ನೋಡ್ತಾನೆ, ಸ್ವರ್ಗದಲ್ಲಿ ಯೇಸು ಕೈ ಚಾಚಿರೋದು ನೋಡ್ತಾನೆ. ಅಲ್ಲಿ ಸಾವಿಲ್ಲದ ನಾಡು, ದ್ವೇಷ ಅಸೂಯೆ ಇಲ್ಲದ ನಾಡು, ಸ್ವರ್ಗ ನೋಡ್ತಾನೆ. ನೋಡಿದಾಗ ಖುಷಿ ಆಗತ್ತೆ ಅವನಿಗೆ. ಪವಿತ್ರಾತ್ಮ ಭರಿತನಾಗಿರ್ತಾನೆ ಅವನು. ಸ್ವರ್ಗ ನೋಡಿದಾಗ ಇವರೆಲ್ಲ ಕಲ್ಲು ಹೊಡಿತಾ ಇದ್ದಾರೆ, ಆ ಕಲ್ಲುಗಳನ್ನೇ ಮೆಟ್ಲು ಮಾಡ್ಕೋತಾನೆ. ಮೆಟ್ಲು ಮಾಡೋದು ಹೇಗೆ? ಯೇಸುವೇ, ಇವರೇನು ಮಾಡುತ್ತಿರುವರು ಇವರು ಅರಿಯರು, ಇವರನ್ನ ಮನ್ನಿಸು. ಇವರು ಕಲ್ಲಲ್ಲಿ ಹೊಡೆದು ನನ್ನನ್ನು ಕೊಲ್ಲದೆ ಇದ್ರೆ ನಾನು ಸ್ವರ್ಗಕ್ಕೆ ಬರ್ತಿರ್ಲಿಲ್ಲ. ಇವರ ಒಂದೊಂದು ಕಲ್ಲುಗಳು ಕೂಡ ನನಗೆ ಸ್ವರ್ಗಕ್ಕೆ ಮೆಟ್ಲು. ನಾನು ಮರಣಕ್ಕೆ ಎದುರುವುದಿಲ್ಲ. ಈ ಮರಣದ ನಂತರ ನಿಮ್ ಜೊತೆಗೆ ನಿರಂತರ ನಿರಂತರ ಬದುಕು ನಾನಿಗೆ ಬರ್ತೀನಿ. ಇವರನ್ನ ಕ್ಷಮಿಸ್ಬಿಡು, ಇವರನ್ನ ಕ್ಷಮಿಸು. ಮರಣವನ್ನ ಫೇಸ್ ಮಾಡ್ತಾನೆ. ಕಲ್ಲಲ್ಲಿ ಹೊಡೆದು ಕೊಲ್ಲುವಾಗ್ಲೂ ನಗ್ಮುಖ ಇರುತ್ತೆ. ಅದಕ್ಕೆ ಅವರೆಲ್ಲ ಸಂತರಾದ್ರು. ಮರಣಕ್ಕೆ ಹೆದರಲಿಲ್ಲ. ಪೇತ್ರನನ್ನ ತಲೆ ಕೆಳಗೆ ಮಾಡಿ ಶಿಲ್ಬೆಯಲ್ಲಿ ಓಡಿದ್ರು. ಅವನೇ ಹೇಳ್ದ, ಯೇಸು ಸತ್ತ ಹಾಗೆ ಸಾಯುವಷ್ಟು ದೊಡ್ಡ ಮನುಷ್ಯ ನಾನಲ್ಲ, ನನಗೆ ಶಿಲ್ಬೆಯಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಅಗಲ ಮಾಡ್ಕೊಂಡು ಕಾಲನ್ನು ಶಿಲ್ಬೆಯಲ್ಲಿ ಹೊಡೀರಿ. ಅದೇ ತರ ಸಂತ ಲಾರೆನ್ಸ್ ಬಾಂಡ್ಲಿಯಲ್ಲಿ ಎಣ್ಣೆ ಹಾಕಿ ಹುರಿದ್ರು. ಅವರು ಧೈರ್ಯವಾಗಿ ಫೇಸ್ ಮಾಡಿದ್ರು. ದಾನಿಯಲ್ನ ಸ್ನೇಹಿತರು ಸದ್ರೆಕ್ ಅವರು ಮೂರು ಜನ ಮರಣವನ್ನು ಎದುರಿಸಿದ್ರು. ಆದ್ರೆ ದೇವರವ್ರ ಜೊತೆಗಿದ್ರು. ಮರಣ ಅನ್ನೋದು ಸತ್ಯ, ಭಯಪಟ್ಟು ಸಾಯ್ಬೇಕಾಗಿಲ್ಲ. ಯಾವಾಗ್ಲೂ ಓದಿ ಇಬ್ರಿ 2:14-15. ಮರಣ ಭಯದಲ್ಲಿದ್ದ ತನ್ನ ಮಕ್ಕಳನ್ನ ಮರಣ ಭಯದಿಂದ ಬಿಡುಗಡೆ ಮಾಡಲು ಯೇಸು ಮರಣ ಹೊಂದಿದರು. ಕಲ್ವಾರಿಯಲ್ಲಿ ಮರಣ ಹೊಂದಿದ್ರು. ಕಲ್ವಾರಿ ನೋಡ್ಕೊಂಡು ದುಃಖ ಪಡಬೇಡಿ. ಮೂರನೇ ದಿನ ಒಂದು ಈಸ್ಟರ್ ಇದೆ.
ಪುನರುತ್ಥಾನ ಒಂದಿದೆ, ನನಗೂ ಇದೆ, ನಿಮಗೂ ಇದೆ. ಆದರೆ ಏನಾದರೂ ಒಂದಾದಾಗ ಗಾಬರಿ ಆಗ್ಬಿಡ್ತೀವಿ ನಾವು. ಯೇಸುವೇ ಮನುಷ್ಯರಾಗಿದ್ರು, ದೇವರಾಗಿದ್ರು. ಮನುಷ್ಯರಾಗಿ ಅವರು ಹೇಳಿದ್ರು, ನನ್ನ ದೇವರೇ, ನನ್ನ ದೇವರೇ, ದೇವರು ಅಂದ್ರು. ಅವಾಗ ನನ್ನ ದೇವರೇ, ನನ್ನ ದೇವರೇ, ನನ್ನನ್ನೇಕೆ ಕೈ ಬಿಟ್ಟಿರಿ ಅಂದ್ರು. ದೇವರ ಪುತ್ರನಾಗಿ ಹೇಳಿದ್ರು, ತಂದೆಯೇ ನಿಮ್ಮ ಚಿತ್ತವೇ ನೆರವೇರಲಿ. ಪ್ರಾಣವನ್ನು ಒಪ್ಪಿಸಿದ್ರು, ದೇವರ ಚಿತ್ತಕ್ಕೆ ಒಳಪಡಿಸ್ಕೊಂಡ್ರು. ಸೊ ನಮ್ಗೆಲ್ರಿಗೂ ಸಾವು ಅನ್ನೋದು ಕಟ್ಟಿಟ್ಟ ಬುತ್ತಿ. ಇದನ್ನ ನಾವೇನ್ ಮಾಡಬಹುದು? ಒಳ್ಳೆ ಕಾರ್ಯ ಮಾಡಬಹುದು. ಹಸಿದವರಿಗೆ ಅನ್ನ ಕೊಟ್ಟು, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಟ್ಟು, ದೇವರ ಮಹಿಮೆಗಾಗಿ ನೀವು ಬದುಕಿದಾಗ ಸಾವು ಭಯ ಆಗಲ್ಲ. ಯಾಕೆಂದ್ರೆ ಒಂದು ಕಾನ್ಫಿಡೆಂಟ್ ಇದೆ, ನಾನು ಸ್ವರ್ಗದಕ್ಕೆ ಹೋಗ್ತೀನಿ, ಯೇಸುವಿನ ಮಡಿಯಲ್ಲಿ ಕುತ್ಕೊಳ್ತೀನಿ. ಒಂದಿಬ್ಬರಿದ್ದರು, ಇಬ್ರು ಆಕ್ಸಿಡೆಂಟ್ ಆಯ್ತು, ಬೆಸ್ಟ್ ಫ್ರೆಂಡ್ ಅವರು. ಆಕ್ಸಿಡೆಂಟ್ ಆಯ್ತು, ಅವರನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಸೀರಿಯಸ್ ಆಗಿದ್ದಾರೆ. ಅವರ ಆತ್ಮಗಳು ಸ್ವರ್ಗದ ಹತ್ರ ಹೋಯ್ತು. ಪೇತ್ರ ನೋಡ್ದ, ಇನ್ನೂ ಒಂದು ವರ್ಷ ಬಾಕಿ ಇದೆ, ಯಾಕೆ ಇಷ್ಟು ಬೇಗ ಬಂದ್ರಿ? ಹೌದಾ, ಹೌದು, ಹೋಗಿ ಇಬ್ರು ಇನ್ನೊಂದು ವರ್ಷ ಆದ್ಮೇಲೆ ಬನ್ನಿ. ಇಬ್ರು ಬಂದ್ರು. ಒಬ್ಬ ಯೋಚನೆ ಮಾಡ್ದ, ಇನ್ನೂ ಒಂದು ವರ್ಷ ಇದೆ ಅಷ್ಟೇ ನನಗೆ, ನಾನು ಅಷ್ಟೊತ್ತಿಗೆ ಪುಣ್ಯ ಕಾರ್ಯಗಳನ್ನೆಲ್ಲ ಮಾಡಿ, ದಾನ ಧರ್ಮ ಮಾಡಿ ಸ್ವರ್ಗದಲ್ಲಿ ಒಂದು ಸೈಟ್ ತಗೊಳ್ಳೇಬೇಕು. ಇನ್ನೊಬ್ಬ ಯೋಚನೆ ಮಾಡ್ದ, ಒಂದೇ ವರ್ಷ ಇರೋದು, ಒಂದು ವರ್ಷ ಮಜ್ಜಾ ಮಾಡಿಬಿಡೋಣ, ಕುಡಿದು ಬಿಡೋಣ, ಎಳೆದು ಬಿಡೋಣ, ಶೋಕಿ ಮಾಡೋಣ, ಹುಡುಗಿಯರು ಎಲ್ಲ. ಇವನು ಹಂಗಾದ, ಇವನು ಪ್ರಾರ್ಥಿಸ್ದ, ಇಬ್ರು ಬದುಕಿದ್ರು. ಸೇಮ್ ಆಕ್ಸಿಡೆಂಟ್ ಮತ್ತೊಮ್ಮೆ ಆಯ್ತು, ಇಬ್ರು ಸೀರಿಯಸ್ ಆಗಿದ್ದಾರೆ. ಒಳ್ಳೆ ಕಾರ್ಯ ಮಾಡಿದವನು ಸಂತೋಷದಲ್ಲಿದ್ದಾನೆ. ಏನಿಷ್ಟು ಸಂತೋಷವಾಗಿದೆಯಲ್ಲ, ನಾನು ಸ್ವರ್ಗಕ್ಕೆ ಹೋಗ್ತೇನೆ, ಅಲ್ಲಿ ಯೇಸು ಜೊತೆಗಿರ್ತೇನೆ, ನನ್ನ ಪುಣ್ಯ ಕಾರ್ಯಗಳೆಲ್ಲ ನನಗೆ ಮೆಟ್ಲಾಯ್ತು, ಯೇಸುವಿಗಾಗಿ ಮಾಡಿದ್ದೆಲ್ಲ ನನಗೆ ಲಾಭವಾಯಿತು. ಯೇಸು ಒಬ್ಬರನ್ನ ಆದಾಯ ಮಾಡಿಕೊಳ್ಳಲು ಲೋಕವು ಲೋಕದ ಸುಖಗಳ ಕಸ ಅಂದೆ ನಾನು. ನನಗೆ ಯೇಸು ರಸವಾದರು. ಸ್ವರ್ಗದಲ್ಲಿ ಒಂದು ಮನೆ, ಅಲ್ಲಿ ಸಾವಿಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ಇನ್ನೊಬ್ಬ ಒದ್ದಾಡ್ತಾ ಇದ್ದಾನೆ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಏನು ಒಂದು ವರ್ಷ ಟೈಮ್ ಕೊಟ್ಟರು ದೇವರು, ನಾನು ಕುಡಿದು ತಿಂದು ಮಜಾ ಮಾಡಿ ಹಾಳು ಮಾಡಿಬಿಟ್ಟೆ, ಈಗ ನಾನು ನರ್ಕಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಬೆಂಕಿ, ಅಲ್ಲಿ ಎಣ್ಣೆ, ಅಲ್ಲಿ ಖಡ್ಗ, ಅಲ್ಲಿ ಕಿರ್ಚಾಟ, ಕೂಗಾಟ, ಬೈದಾಟ, ಹೇಗೆ ನಾನು ಇರೋದಲ್ಲಿ?
ಸಾವು ನನಗೂ ಇದೆ, ನಿಮಗೂ ಇದೆ. ಅಲ್ಲಿ ಬಿಷಪ್ ಥಾಮಸ್ ಸೌಂದರ್ಯ ನಾಯಕನ್, ಮನ್ನಾರ್ ಬಿಷಪ್, 25 ವರ್ಷದ ಹಿಂದೆ ಗುರುಗಳಿಗಾಗಿ ಧ್ಯಾನ ಕೊಟ್ಟ. ನಾನು ಫಾದರ್ ಅಗಸ್ಟಿನ್ ಮುಂಡೆ ಕಾಡು ಹೋಗಿದ್ವಿ. ತುಂಬಾ ಆರೋಗ್ಯವಂತರು. ಯುದ್ಧ ನಡೀತಿತ್ತು ಅವಾಗ, LTTE ಶ್ರೀಲಂಕಾದ. ನಾವು ಅಲ್ಲೆಲ್ಲ ಕಡೆ ಹೋಗಿ, ಗ್ರಾಮ ಗ್ರಾಮಕ್ಕೆ ಹೋಗಿ, ಯುದ್ಧ ರಂಗದಲ್ಲಿ ಹೋಗಿ ಧ್ಯಾನ ಕೊಟ್ವಿ ನಾವು. ಇವಾಗ ಅವರು ರಿಟೈರ್ಡ್ ಆಗಿದ್ದಾರೆ, 87 ವಯಸ್ಸು. ಅವರ ದೇಹದಲ್ಲಿ ಸೋಡಿಯಂ ಕಮ್ಮಿಯಾಗಿ ನೆನಪಿನ ಶಕ್ತಿ ಕಂಪ್ಲೀಟ್ ಹೋಗ್ತಿದೆ. ನಾನು ಹೋಗಿ ಎಷ್ಟು ಪರಿಚಯ ಮಾಡಿಕೊಟ್ರು ಪರಿಚಯ ಆಗಲಿಲ್ಲ. ಹೊಟ್ಟೆ ಹಸ್ದಾಗ ಏನ್ ಸಿಗುತ್ತೆ ತಿಂತಾರೆ. ರೀಸಸ್ಗೆ ಅರ್ಜೆಂಟ್ ಆದಾಗ ಎಲ್ಲಿ ಬೇಕಲ್ಲಿ ಮಾಡ್ತಾರೆ. ಹುಲಿ ಹಂಗಿದ್ದವರು. ಮೆರೆಯೋದು ಬೇಡ, ನಾವು ಒಳ್ಳೇದು ಮಾಡೋಣ. ಯೇಸು ಮಹಿಮೆಗಾಗಿ ಏನಾದರೂ ಮಾಡೋಣ. ನಾನು ಬದುಕಿ ಬಂದೆ. ನನಗೆ ಒಂದೇ ಒಂದಿತ್ತು ಭಯ ಬಂದಿದ್ದು, ನಾನು ಈ ಶ್ರೀಲಂಕಾದಲ್ಲಿ ಮಣ್ಣಾಗ್ತೀನೇನೋ ಅಂತ. ದೇವರು ಬಿಡ್ಲಿಲ್ಲ. ನನಗೆ ಎಷ್ಟೋ ಸಲ ಅನಿಸ್ತು, ನನಗೆ ಯಾರ್ಯಾರೋ ದುಡ್ಡು ಕೊಟ್ಟರು, ಸೈಟ್ ಕೊಟ್ಟರು, ಮನೆ ಕೊಟ್ಟರು, ಬೇಡ ಅಂದೆ. ನನಗೆ ಯೇಸು ಇದ್ದಾರೆ. ಅರೆ, ಏನಾದ್ರು ಒಂದು ಎಮರ್ಜೆನ್ಸಿಗೆ ಒಂದು 5 ಲಕ್ಷ 10 ಲಕ್ಷ ಬೇಕು ಅಂದ್ರೆ ಯಾರು ಕೊಡ್ತಾರೆ ಅಂತ ನಾನು ನನ್ನ ಫ್ರೆಂಡ್ ಫ್ರಾಂಕು ಹೇಳಿದೆ. ನಾನು ಕೊಡ್ತೀನಿ ಅಂದ್ರು. ಫಾದರ್ ಫ್ರಾಂಕ್ಲಿನ್ ಅಂದ್ರು, ನಾನಿದ್ದೀನಿ ಅಂದ್ರು. ಮಂಜುಳಾ ಹೇಳಿದ್ಲು, ನಾನು ಹೆಂಗಾದ್ರೂ ಸಾಲ ಮಾಡಿ ಕೊಡ್ತೀನಿ. ನನಗಾಗಿ ಖರ್ಚು ಮಾಡೋರು ಇದ್ದಾರೆ, ನೀವಿದ್ದೀರಾ. ನನ್ನೊಂದು ಆಸೆ, ದುಂದುಗಾರ ಮಗ ಸಿನಿಮಾ ನೋಡಬೇಕು. ಅರ್ಧ ಆಗೋಗಿದೆ, ಇನ್ನು ಅರ್ಧ ಆಗಬೇಕು. ಯೇಸು ಮಹಿಮೆಗಾಗಿ ಅದನ್ನು ಮಾಡಲೇಬೇಕು. ನೀವೆಲ್ಲ ಸಪೋರ್ಟ್ ಮಾಡಿ ನನಗೆ. ಇನ್ನು 15 ಲಕ್ಷ ರೂಪಾಯಿ ಬೇಕು ನನಗೆ. ನನಗೆ ಹೊರಗಡೆ ಕೇಳ ಅಭ್ಯಾಸ ಇಲ್ಲ. ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾರೋ ಒಬ್ರು ಮುಂದೆ ಬರ್ತಾರೆ, ದೇವರು ಹೇಳಿದ್ದಾರೆ. ಅದಕ್ಕೆ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಶ್ರೀಮಂತರ ಹತ್ರ ಕೋಟಿ ಕೋಟಿ ಹಣ ಇದೆ, ಯಾವ್ದ್ಯಾವ್ದೋ ಬಿಸ್ನೆಸ್ಗೆ ಹಾಕ್ತಾರೆ. ಯೇಸು ಮಹಿಮೆಗಾಗಿ ಸಹಾಯ ಮಾಡೋರು ಬೇಕು ನನಗೆ. ಪ್ರಾರ್ಥಿಸಿ ಅದಕ್ಕಾಗಿ. ನಾನು ಸತ್ತು ಬದುಕಿ ಬಂದೆ, ಇನ್ನು ಬದುಕಿರ್ತೇನೆ. ಸಾಯೋ ತನಕ ಯೇಸು ಮಹಿಮೆಗಾಗಿ ದುಡಿತೇನೆ. 630 ಹಾಡುಗಳನ್ನ, ಯೇಸು ಮಹಿಮೆ ಗೀತೆಗಳನ್ನ ಬರೆದೆ. ಇವತ್ತೆಲ್ಲ ಚರ್ಚ್ನಲ್ಲಿ ನಿತ್ಯ ಸಹಾಯ ಮಾತೆ ಹಾಡುವಾಗ ಆನಂದ ಆಗುತ್ತೆ.
ಅದೇ ತರ ಆರಾಧನೆ ತಂದೆಯೇ, ಪರದಿಂದಿಳಿದ ದೇವ, ಈ ಹಾಡುಗಳು, ತನ್ನ ಮನವ, ಅದೆಲ್ಲ ನನ್ನ ಕೈಯಿಂದ ದೇವರು ಬರೆಸಿದ್ರು. ದುಡ್ಡಿರಲಿಲ್ಲ, ಸ್ನೇಹಿತರು ಕೊಟ್ಟು ಅದನ್ನ ರೆಕಾರ್ಡ್ ಮಾಡಿದೆ. ಹತ್ತತ್ರ 4-5 ಕೋಟಿ ರೂಪಾಯಿ ಅವಾಗ ಖರ್ಚು ಮಾಡಿದ್ರು. ಒಂದೊಂದು ಆಲ್ಬಮ್ಗೂ 5 ಲಕ್ಷ 4 ಲಕ್ಷ ಬೇಕಾಗಿತ್ತು. ಎಲ್ಲ ಸಿನಿಮಾ ಸಿಂಗರ್ಸನ್ನೇ ಹಾಕಿದೆ ನಾನು. ಹೇಮಂತ್, ಅಜಯ್, ಛಾಯಾ, ಮಂಜುಳಾ ಇಂಥವ್ರನ್ನ ತನ್ನೇ ಆಡಿಸಿದೆ. ಎಲ್ಲ ದೇವರ ಮಹಿಮೆಗಾಗಿ. ನನಗೇನೂ ಇಲ್ಲ ಯೇಸು ಒಬ್ರು ಬಿಟ್ರೆ. ಫಿಲಿಪ್ಪಿ 3:8 ಹೇಳುತ್ತೆ, ಯೇಸುವನ್ನ ಆದಾಯ ಮಾಡಿಕೊಳ್ಳಲು ಲೋಕವು ಲೋಕದ ಸುಖ ಎಲ್ಲ ನನಗೆ ಕಸವಾಯಿತು. ಕಸದಿಂದ ಓಡಿದ್ ಸಾಕು. ಯೇಸು ಮಹಿಮೆಗಾಗಿ do something good. ಮರಣ ಬೆನ್ನತ್ಕೊಂಡು ಬರ್ತಾ ಇದೆ. ಒಂದ್ ಸತ್ಯ ಹೇಳ್ತೀನಿ, 300 ವರ್ಷದ ನಂತರ ನೀವು ಇಲ್ಲ, ನಾನು ಇಲ್ಲ. ಇರುವಾಗ ಏನಾದ್ರೂ ಮಾಡಬೇಕು. ಯೇಸುವಿಗಾಗಿ ಏನಾದ್ರೂ ಮಾಡಬೇಕು, ಮಾಡೋಣ. ಯೇಸುವಿಗಾಗಿ ಏನಾದ್ರೂ ಮಾಡೋಣ. ನೀವು ನನ್ನ ಜೊತೆಗಿರ್ರಿ, ನಾನು ಏನಾದ್ರೂ ಮಾಡ್ತೀನಿ. ನಿಮ್ಮ ಪ್ರಾರ್ಥನೆ, ಪ್ರೋತ್ಸಾಹ, ನೆರವು ಸದಾ ನನಗಿರ್ಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. I love you all.